ಸೊ ಶುಕಿಗೆ ಎಂತ ಹೇರ್ ಕಟ್ ಮಾಡಿಸ್ತೀವಿ ನೋಡಿ ಗೈಸ್. ನೆಕ್ಸ್ಟ್ ಅವಳಿಗೂ ಇಷ್ಟ ಆಯ್ತಂತೆ.
ನಂಗೆ ಇಷ್ಟ ಆಗಿಲ್ಲ, ಈ ಥರ ಇಷ್ಟ ಆಗಿದೆ.
ಯಾವ ಥರ? ಆ ಥರ ಬೇಕು, ಆ ಥರ ಬೇಕಾ?
ಈ ಥರ ಕಟ್ ಮಾಡ್ಕೊಂಡು ತಿನ್ಬಿಟ್ಟು, ಕಟ್ ಮಾಡ್ಕೊಂಡು ಹಿಂಗ.
ಹಾಂ, ಕಾಣಿಸ್ತಾ ಇಲ್ಲ
ಕಾಣಿಸ್ತಾ ಇಲ್ಲ.
ನೋಡಿ ಗೈಸ್, ಏನ್ ಟಾರ್ಚರ್ ಮಾಡ್ತಲ್ಲ ಅಂದ್ರೆ ಅಬ್ಬಾ.
ನಿಂಗ ವಾಚನೆ ಅಲ್ಲ.
Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಮೇಕಪ್ ಎಲ್ಲ ಇದೆ. ಸೊ ಒಂದು ವಿಡಿಯೋ ಶೂಟ್ ಮಾಡೋದಿತ್ತು, ಹಾಗಾಗಿ ದೇವಸ್ಥಾನ ಹತ್ರ ಎಲ್ಲ ಹೋಗ್ಬಿಟ್ಟು ಬರಬೇಕು. Let's go.
ಇವ್ಳ್ ನೋಡಿ ಫ್ರೆಂಡ್ಸ್, ಇವಳು
ಹೆಂಗಿದ್ದೀನಿ? ಕೊತ್ಮರಿ ಇದ್ದಂಗಿದ್ದೀನಾ?
ಏ ಅದ್ರಾಗ ಹ್ಯಾಂಡ್ ವಾಶ್ ಇತ್ತು.
ಅವಳೊಂದು ಗಲೀಜು.
ಯಾಪ ಹ್ಯಾಂಡ್ ವಾಶ್ನೆಲ್ಲ ಚೆಲ್ಲಾಕ್.
I know my makeup is makeup is ಹಿಂಗೆ ಹೋಗೋದು ಜನ ಅವ್ರೆ. ನಾವು ಹಂಗೆ ವಿಡಿಯೋ ಮಾಡು. ಫುಲ್ ಶೆಕೆ ಗೈಸ್. ನೋಡಿ ಗೈಸ್, ಇಲ್ಲೊಂದು ಮದ್ವೆ ಆಗಿದೆ, ಚೆನ್ನಾಗೈತಲ್ಲ? ಹಿಂಗ್ ಮದ್ವೆ ಆಗ್ಬೇಕು ದೇವಸ್ಥಾನ ಚೆನ್ನಾಗಿರ್ತೈತೆ.
ಹ್ಮ್ ಹ್ಮ್ ಹ್ಮ್
ಹಾ, ಇಲ್ಲೊಂದು ವಿಡಿಯೋ ಇತ್ತು. ಸೊ ಗೈಸ್, ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದೀವಿ ಗೈಸ್. ಇಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಶುಕಿ ಪಾಪ ಪಿಸ್ತಾ ಕೇಳ್ತಾನೆ ಇದ್ಲು, ತಗೊಂಡು ಹೋಗ್ಬೇಕು. ಇದ್ರಾಗ ಏನೋ ಎಲ್ಲ ಓಪನ್ ಆಗ್ತೈತೆ ಒಂದೇ ಒಂದು. ಸರಿ ಬನ್ನಿ, ಲೆಟ್ಸ್ ಪಿಸ್ತಾ ಇಷ್ಟ ಅವಳಿಗೆ ಸರ್ಪ್ರೈಸ್ ಕೊಡೋಣ. ಪುನಃ ಸರ್ಪ್ರೈಸ್ ಚಿಚ್ಚಿ ಏನೋ ತಂದಿದ್ದೀನಿ, ಪ್ರಾಮಿಸ್. ಬೈಲ್ ನೋಡು ಅಕ್ಕ, ಕಣ್ಮುಚ್ಚು, ತೆಗಿ, ಕಣ್ಮುಚ್ಚು, ಕಣ್ ತೆಗಿ. ಟಾಡಾ! ನೀ ಕೇಳ್ತಾ ಇದ್ದಲ್ಲ ಅವತ್ತಿಂದ, ಇಲ್ಲ ತಿನ್ಬಾ, ತೆಗಿ, ಹೆಂಗ್ ತಿಂತೀಯ ನೋಡೋಣ. ಕೊಡಿಲ್ ತೆಕ್ಕೊಡ್ತೀನಿ. ಸ್ನಾನ ಮಾಡಿ ನಡಿ, ಹೆಂಗಿದ್ಯಾ ಗೊತ್ತಾ?
ಸೊ ಅವತ್ತು ಮಮ್ಮಿ ಮುದ್ದೆ ಪಲ್ಯ ಸಾರು ಮಾಡಿದರು. ತಿನ್ಕೊಂಡು ನಾವು ಮೇಕಪ್ಗಂತ ಬೇಗ ಹೋಗಬೇಕಾಗಿತ್ತು, ಹೋದ್ವಿ.
ಸೊ ಗೈಸ್, ಇಲ್ಲಿ ನೋಡಿ ಮದ್ವೆಗೆ ಬಂದಿದ್ದೀವಿ. ಅಮ್ಮಮ್ಮ ಫೋಟೋ ಶೂಟ್ ಮಾಡತ್ತಾರಂತೆ ಗೈಸ್ ಇದ್ರಲ್ಲಿ. ನ್ಯೂ ಸ್ಟೈಲ್ ಇದು.
ದೀ ಬರಲ್ಲ ರೀ.
ಗಾನವಿ ಅವ್ರ ಮದ್ವೆ ಆಗಿದ್ದಿಲ್ಲೇ, ಇಲ್ಲೇ ಫೋಟೋ ಶೂಟ್ ಎಲ್ಲ ಮಾಡಿದ್ದು.
ಒಬ್ಬೊಬ್ಬ ಹೆಂಗೈತ್ ನೋಡು ಎತ್ತುಗಳು ಸ್ವಾಮಿ.
ಪಾಪ ಅದು ಬಿಸಿ ನೋಡಿ ಹೆಂಗಿಕ್ಕವ್ರೆ
ಅಮ್ಮ ದೇವರ ದಯ, ಯಾವ್ದೋ ಆಟೋ ಬುಕ್ ಆಯ್ತು.
ಗಾಡಿ.
ಯಾವ್ದೋ ತಾತ ಪಾಪ.
ನೀ ಗಾಡಿಗೆ ಇಟ್ಕೊಂಡು ಹೋಗಿದ್ದೆಲ್ಲ ನನ್ನ ಬತ್ತೀನಿ. ಹಾ
ಅಲ್ಲಮ್ಮ.
ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಎರಡು ಗಂಟೆಗೆ ಹೋಗಬೇಕಾಗಿತ್ತು ಲೊಕೇಶನ್ಗೆ. ಸೊ ಎದ್ದು ಎಲ್ಲ ರೆಡಿ ಆದ್ವಿ. ನೋಡ್ತಿರ್ಬೋದು ಇಲ್ಲಿ ಟೈಮು. ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು ಅವತ್ತು ಮಾತ್ರ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಒಂದು ಮಾಸ್ಟರ್ ಕ್ಲಾಸ್ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಆಗೋಗಿತ್ತು. ಮನೆಗೆ ಬಂದ್ಬಿಟ್ಟು ಶುಕ್ಕಿ ಜೊತೆ ಸ್ವಲ್ಪ ತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನನಗೆ ತಲೆ ಸಿಕ್ಕಾಪಟ್ಟೆ ನೋವ್ತಾಯಿತ್ತು, ಅದಕ್ಕಾಗಿ ಎಣ್ಣೆ ಹಚ್ಕೊಂಡೆ. ನನಗೆ ಎಣ್ಣೆ ಹಚ್ಚಿದ್ರೇ ಏನೋ ಒಂದು ಸಮಾಧಾನ, ಇಲ್ಲ ಅಂತಂದರೆ ತಲೆ ಫುಲ್ ನೋವ್ತಾ ಇರುತ್ತೆ. ಎಣ್ಣೆ ಹಚ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ.
ಇದೇನಿದು
ಅದ ಬಿಟ್ಟು ಹ್ಮ್
ಪಪ್ಪಿ ಕಟ್ಸಿದ್ದಿ ನೋಡಿ ಗೈಸ್, ಏನ್ ಟಾರ್ಚರ್ ಮಾಡ್ತಲ್ಲ ಅಂದ್ರೆ ಅಬ್ಬಾ.
ನಿಂಗ ವಾಚುನೆ ಅಲ್ಲ.
ಸೊ ಗೈಸ್, ನಮ್ಮ ಕಿಟ್ಟಿ ವ್ಲಾಗ್ ಮಾಡ್ತಾ ಇದ್ದಾಳೆ ಈಗ.
ನೀನ್ ಬಾಯಿ ಮುಚ್ಕೊಂಡಿರು. ಫುಲ್ ತಲೆ ಎಲ್ಲ ಕೂದಲು ಎಷ್ಟು ನೋಡಿ ಗೈಸ್ ಹೆಂಗ್ ಉದುರ್ತೈತೆ. ಯಾರು ಕಣ್ ಬಿತ್ತೋ ಗೊತ್ತಿಲ್ಲ.
ಗೈಸ್ ಅವಳಿಗೆ
ಸ್ಟ್ರೆಸ್ಸು, ಅಫ್ಕೋರ್ಸ್ ಸ್ಟ್ರೆಸ್.
ಏ ನೀನೇನೆ ಅಮೃತಾಂಜನ್ ನಿಂಗ್ ಉಜ್ಕೊಂಡಿದ್ಯಾ ಪೆಂಗಿ?
ಎರಡು ಗಂಟೆ
ಇಲ್ಲ.
ಮಕ ಎಲ್ಲ ಉಜ್ಕೊಂಡಿದ್ಯಾ?
ಅಮ್ಮುಟ್ಟ ಅಮ್ಮ
ಉರಿತೈತಿರು ಉರಿತೈತಿರು, ಕಣ್ಣೆಲ್ಲ ರಕ್ತ ಬರ್ತೈತಿರು,
ಬರೀ ಇದೆ ಗೈಸ್ ನಮ್ಮ ಮನೇಲಿ.
ಇಲ್ಲ.
ಕಣ್ಣು ಓದೈತೆಲೇ,
ನಿಜ ರಕ್ತ ಬರ್ತೈತೆ. ಏನಾದ್ರೂ ಮಾಡ್ಕೊ
ಕಣ್ಣು ಹೋದ್ರೆ ಸಿಕ್ಕಲ್ಲ ಇನ್ನೊಂದು ಹೊಸ ಕಣ್ಣು. ಏ ಇಲ್ಲ, ಕಣ್ಣು ಓದೈತೆ, ಕಣ್ಣು ಓದೈತೆ,
ಅಕ್ಕ. ಇವಳು ಅಮೃತಾಂಜನ್ ಉಜ್ಕೊಂಡ್ ಮಕ ಎಲ್ಲ ಉರ್ಸ್ಕೊಂತವಳೆ ಬಾಯಿ.
ಕಣ್ಣು ಹೋಗ್ಬಿಡ್ತು.
ಅಮೃತಾಂಜನ್ ಉಜ್ಕೊಂಡವಳು ನೋಡಿ ಇವಳು ಮಕ ಎಲ್ಲ.
ಇಲ್ಲ ಮಾಮ.
ದಪ್ಪ ವಾಸನೆ ನೋಡು, ವಾಸನೆ ನೋಡು. ಕಣ್ಣು ಹೋಗ್ಬಿಟ್ರೆ
ಕುಳ್ಳಿ ಕಣ್ಣು ಸಿಗ್ತೈತ ಆಮೇಲೆ. ಅದೇನ್ ಮಾಡೋದು ಇವಾಗ?
ಇಲ್ಲ ಇಲ್ಲಿ ನೋಡಕ್ಕ ಬೇಕಾದ್ರೆ ನೋಡು.
ನೋಡಿ ಗೈಸ್,
ಕಣ್ ಸಿಗ್ತೈತ ಆಮೇಲೆ?
ಇಲ್ಲ.
ಇಲ್ಲ ಇಲ್ಲ ಅಂದ್ರೆ ಅಷ್ಟಾಯ್ತಾ ಕಣ್ಣು? ಕಾಣಿಸ್ತಾ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ ಕಣ್ಣು.
ಹಂಗೆಲ್ಲ ಮಾಡ್ಬಾರ್ದು ಇನ್ನೊಂದ್ಸತಿ. ನೋಡ್ ಮಕ ಎಲ್ಲ ಎಷ್ಟು ಶೆಕೆ ಬಂದೈತೆ ಅಮೃತಾಂಜನ್ ಉಜ್ಕೊಂಡು ಉರೀಕ.
ಇಲ್ಲ ಮಮ್ಮ.
ಏ ಫ್ಯಾನ್ ಹಾಕಿ ಗಾನು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿ ಹೋಗಿದ್ದೀವಿ ಗೈಸ್ ಎಲ್ಲರೂ.
ಅದಕ್ಕೆ ಅಮೃತ್ ಉಟ್ಕೊಂಬಾರ್ದು.
ಇವಳು ಮಾತ್ರ ಫ್ರೆಶ್ ಆಗಿದ್ದಾಳೆ ನೋಡಿ. ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಸ್ನ್ಯಾಪ್ಗಳು ಒಂದೊಂದೇ ಬಿಡ್ತಾಳೆ ಅವಾಗಿಂದ. ಹಿಂಗೆ ಹಿಂಗೆ ಕೂದಲು ಅನ್ನೋದು ಬಿಡೋದು.
ಹಂಗೆ ಟಾರ್ಚ್ ಬಿಡು.
ಏ ಡೋರ ಕೆರೆ ಗನು. ನಿದ್ದೆ ಬತ್ತೈತೆ.
ಹಂಗೆ ಬಿಡು.
ಏ ಎಷ್ಟು ಬಿಡೋದು?
ಎತ್ತೋಬತ್ತೀನಿ. ಹ್ಮ್ ಸಾಕು ಹೋಗೆ.
ಚೀಚಿ ಬೇಡ, ಬನ್ನಿನ ಚೀಚಿ ಬೇಕು, ಪಿಂಕ್ ಕಲರ್ದು.
ಪಿಗ್ಗಿ ತಿನ್ಸ್ಬಿಡಿ ಉಳ್ಕ.
ಪಿಗ್ ಚೀಚಿ. ಮೂಗು ನೋಡಿ ಗೈಸ್, ಈ ಮೂಗು. ಸೊ ಶುಕಿಗೆ ಎಂತ ಹೇರ್ ಕಟ್ ಮಾಡಿಸ್ತೀವಿ ನೋಡಿ ಗೈಸ್ ನೆಕ್ಸ್ಟ್. ಅವಳಿಗೂ ಇಷ್ಟ ಆಯ್ತಂತೆ.
ನಂಗೆ ಇಷ್ಟ ಆಗಲ್ಲ, ಈ ತಲೆ ಇಷ್ಟ ಆಗಿದೆ.
ಯಾವ ಥರ? ಆ ಥರ ಬೇಕು, ಆ ಥರ ಬೇಕಾ?
ಈ ತಲೆ ಕಟ್ ಮಾಡ್ಕೊಂಡು ತಿನ್ಬಿಟ್ಟು, ಕಟ್ ಮಾಡ್ಕೊಂಡು ಹಿಂಗ ಅಲ್ಲಿ
ಹಾಂ
ನೋಡೆ ನೋಡೆ.
ನೋಡಿ ಗೈಸ್.
ಚಚ್ಚಲ್ದು ಬೇಡ. ಹಿಂಗ ಇಟ್ಟಲೆ ಬರ್ತಿದ್ದೆ ದೀಪ
ಹಾ ಮುನ್ನು
ಚಮಚ ಚಚಿ ಕಟ್ ಮಾಡಿಸ್ಬಿಡ್ಲಾನ?
ಓಕೆ.
ಚಿನ್ನಿಗ್ ಮಾಡ್ಸನ.
ನಾನ್ ಚಮಚ ದೀಪ ಚುಚ್ಚ ಕೊಡ ಕೊಡ.
ನೀನ ನೀನ ನಂಗೆ ನೀನಂದ್ರೆ ಇಷ್ಟ ಅಲ್ಲ. ಅಯ್ಯೋ ಏ ಕೊಡಲ್ಲ ಕೂದಲು ನೋಡಿ ನಂದು ಎಷ್ಟು ಉದ್ರ ಐತೆ ಅಮ್ಮ. ಕೊಡ್ರಿ ನೋಡಿ ಗೈಸ್ ಎಷ್ಟೊಂದು ಕೂದಲು.
ಎಸ್ ಅನ್ನು, ಎಸ್ ಅನ್ನು.
ಮಲ್ಕೊಳೋಣ ಅಂತ ಒಂದು ಸ್ವಲ್ಪ ಹೊತ್ತು ಬಂದೆ.
ಹಾಯ್ ಗೈಸ್, ಇಲ್ಲಿ ನೋಡಿ ಗೈಸ್, ನಮ್ಮದೇ ಇದು ಗಾಗಲ್ಸ್, ನಾನೇ ತಗೊಂಡಿದ್ದು ನೋಡಿ.
ಇವಳು ಅವಳಲ್ಲ. ಅಯ್ಯೋ.
ಅದಾದಮೇಲೆ ಒಂದು ಮೂವಿ ಕೂಡ ನೋಡಿದ್ವಿ. ಓಕೆ, ಭಯ ಆಗುತ್ತೇನೋ ಅಂತ ನೋಡಿದ್ದು, ಬಟ್ ಏನು ನೋಡ್ತಾ ನೋಡ್ತಾ ಎಷ್ಟೊಂದೇನು ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ. ಆಮೇಲೆ ಒಂದು ಅರ್ಧ ನೋಡಿ ತಿರ್ಗಾ ನಮ್ಮ ಡೇನ ಕಂಪ್ಲೀಟ್ ಮಾಡಿದ್ವಿ.
ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ, ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.